ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದ ನೌಕರರ ಸಂಘ ಚಿತ್ತಾಪುರ ಘಟಕದಿಂದ ಎರಡನೇ ಬಾರಿಗೆ ಸದಸ್ಯ ನೋಂದಾಯಿಸಿಕೊಳ್ಳಲು ಸಭೆ ಕರೆಯಲಾಯಿತು. ಸದರಿ ಸಂಘಕ್ಕೆ ಸದಸ್ಯರಾಗಲು ಬಯಸುವವರು ಸಂಘಕ್ಕೆ ಸಂಪರ್ಕಿಸಲು ಕೋರಲಾಗಿದೆ. ಇದೇ ಶನಿವಾರ 26/7/2025 ಸದಸ್ಯತ್ವ ಪಡೆದುಕೊಳ್ಳಲು ಸುವರ್ಣ ಅವಕಾಶವಾಗಿದೆ. ಹಾಗೂ ನಮ್ಮ ಸಂಘದ ಸದಸ್ಯತ್ವ ಪಡೆದವರ ಪರಿಶಿಷ್ಟ ಜಾತಿ ಪರಿಶಿಷ್ಟ ನೌಕರಸ್ಥರಿಗೆ ಮೇಲಧಿಕಾರಿಗಳ ಕಿರುಕುಳ, ಇನ್ನಿತರ ತೊಂದರೆಗಳು ಅಥವಾ ಸಂಬಳದ ತೊಂದರೆಗಳು ಅಥವಾ ಯಾವುದೇ ತೊಂದರೆ ಇದ್ದರೂ ಕರ್ನಾಟಕ ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘಟನೆ ಬೆನ್ನೆಲುಬಾಗಿ ನಿಲ್ಲುತ್ತದೆ. ಹಾಗೂ ಸಂಘದ ಸದಸ್ಯರಿಗೆ
ಸರ್ಕಾರಿ ನೌಕರರು ಈಗಾಗಲೇ ಒಂದು ಸದಸ್ಯತ್ವದ ಅಭಿಯಾನ ಪ್ರಾರಂಭ ಮಾಡಿದ್ದೇವೆ. ಈಗ ಎರಡನೇ ಸಭೆ ನಮ್ಮ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ದಿನಾಂಕ 27/7/2025ರಂದು ಎಲ್ಲ ಸದಸ್ಯರಿಗೆ ಕರೆಯಲಾಗಿದೆ. ಈ ಒಂದು ಸದಸ್ಯರ ಅಭಿಯಾನ ಈಗಾಗಲೇ ಪ್ರಾರಂಭವಾಗಿದ್ದು ನೋಡ್ತಾ ಇದ್ರೆ ಯಶಸ್ವಿಯಾಗಿ ನಡೀತಾ ಇದೆ. ಇಲ್ಲಿ ಒಂದು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಸದಸ್ಯರು. ಹಳೆ ಸದಸ್ಯರು ಕಂಪಲ್ಸರಿಯಾಗಿ 2025 ಮತ್ತು 26ನೇ ಸಾಲಿನಲ್ಲಿ ಅವ್ರು ನೋಂದಣಿ ಮಾಡಿಕೊಂಡು ರಸೀದಿ ಕಡ್ಡಾಯವಾಗಿ ಪಡಿತಕ್ಕಂಥದ್ದು ಅವರು ಗಮನಿಸಬೇಕಾದಂಥ ವಿಷಯ. ಈಗಾಗಲೇ ನಮ್ಮ ಸಂಘದ ವತಿಯಿಂದ ಕೆಲವು ಸೂಚನೆಗಳನ್ನ ಮೊದಲನೇ ಸಭೆಯಲ್ಲಿ ನೀಡಿದ್ದೇವೆ.
ಈಗ ಮೊದಲು ಸಭೆ ಮಾಡಿರೋದು ಸರ್, ಅವಾಗ ಏನ್ ಪ್ರತಿಕ್ರಿಯೆ ಬಂತು?
ಆಗ ನಾವು ಈಗ ಒಂದು ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರ, ಮೊದಲನೇ ಸಭೆಯಲ್ಲಿ ಬಂದಂತ ಪ್ರತಿಕ್ರಿಯೆ ಮಾನ್ಯ ಉಸ್ತುವಾರಿ ಸಚಿವರ ಒಂದು ಸಮ್ಮುಖದಲ್ಲಿ ಪದಗ್ರಹಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅತಿ ಶೀಘ್ರದಲ್ಲಿ ಅಂತೇಳಿ ಒಂದು ಒಮ್ಮತದ ನಿರ್ಧಾರ ಮಾಡಿದ್ದೀವಿ.
ಈಗ ನೋಂದಾಣಿಕೆ, ಸದಸ್ಯತ್ವ ನೋಂದಾಣಿಕೆ ಮಾಡ್ಕೊಂಡ್ರಲ್ಲ ಫಸ್ಟ್ ಸಭೆಯಲ್ಲಿ, ಎಷ್ಟು ನೋಂದಾಣಿಕೆ ಐತೆ ಸರ್?
ಈಗ ಸುಮಾರು ಒಂದು 100 ಸದಸ್ಯರ ನೋಂದಣಿಯಾಗಿದೆ. ಈಗ ನಮ್ಮ ತಾಲೂಕಿನಲ್ಲಿ ಒಂದು 250ರಿಂದ 300 ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ 33 ಇಲಾಖೆಗಳಲ್ಲಿ ನೌಕರರು ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆದುದರಿಂದ ನಾವು ಎಲ್ಲಾ ಪದಾಧಿಕಾರಿಗಳಿಗೆ ತ್ವರಿತಗತಿಯಲ್ಲಿ ಸದಸ್ಯರ ನೇಮಕಾತಿ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ ಈಗೇನೋ ನೋಂದಾಣಿಕೆ ಮಾಡ್ಕೊಳಕ್ ಕಾತುರದಾಗ ನಿಂತಾರ ಅಂತ ಹೇಳ್ತಾರೆ ಈಗ?
ಇಲ್ಲ, ಬಹಳ ಜನಷ್ಟು ಜನಪ್ಪ ಅಂತಂದ್ರ ನೋಂದಣಿ ಮಾಡ್ಕೊಳ್ಳಕ್ ಇದೆ ಇದೆ. ಆದ್ರೆ ಕಾರ್ಯ
ಡೈಲಿ ಸಂಪರ್ಕ ಮಾಡ್ತಾರೆ ನೋಂದಾಣಿಕೆ ಮಾಡ್ಕೊಳಕ್?
ಆ ಡೈಲಿ ಫೋನ್ ಮುಖಾಂತರ ನನ್ನ ಕರೆಗಳು ಬರ್ತಾ ಇವೆ. ಆದ್ರೆ ಅವರು ಒಂದು ಸಮಯದ ಅಭಾವ ಇದ್ದ ಸಲುವಾಗಿ ಅವರು ಶಾಲಾ ಕಾಲೇಜುಗಳು ಬಿಟ್ಟು ಬರ್ಲಿಕ್ಕೆ ಆಗ್ತಾ ಇಲ್ಲ ಮತ್ತು ಕಚೇರಿಗಳ ಸಮಯದಲ್ಲಿ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಈಗ ಒಂದು ವಾರದಲ್ಲಿ ಒಂದು ನೋಂದಣಿ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗ ನೀವು ಇದು ಮಾಡ್ಲತ್ತಾರೆ, ಸಭೆ ಮಾಡ್ಲತ್ತಾರೆ, ಎರಡನೇ ಸಭೆ, ಅವಾಗ ರಜೆ ಇರುತ್ತದೆ?
ಅದು ನಾಲ್ಕನೇ ಶನಿವಾರ ನಮ್ಮ ಕಚೇರಿ ರಜೆ ಇರ್ತದೆ. ಶಾಲಾ ಕಾಲೇಜ್ ಮಧ್ಯಾಹ್ನ ತನ ಅವಧಿ ಇರ್ತದೆ. ಎಲ್ಲಾ ಶಿಕ್ಷಕರಪ್ಪ ಅಂತಂದ್ರ ಶಾಲಾ ಅವಧಿ ಮುಗಿಸ್ಕೊಂಡು ಮಧ್ಯಾಹ್ನದ ಅವಧಿಯಲ್ಲಿ ಸಭೆಗೆ ಹಾಜರಾಗ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನೀವು ಮಾಧ್ಯಮ ಅಂತಂದ್ರೆ ಹೆಚ್ಚಿನ ಜನಸಂಖ್ಯೆ ಬಂದ್ ಏನಪ್ಪ ಅಂದ್ರೆ ನೋಂದಾಣಿಕೆ ಮಾಡ್ಕೊಂಡು ಮುಂದೆ ಬರೋ ದಿನಗಳೊಳಗ ಅವ್ರಿಗೆ ಏನಾರ ಸಂಘದ ಅನುಕೂಲ ಎಲ್ಲ ಸಿಗ್ತದ ಅಂತ ಹೇಳ್ತಾರೆ.
ಎಲ್ಲಾ ರೀತಿಯಿಂದ ಅವರಿಗೆ ಇರ್ತಕ್ಕಂತ ಸೌಲಭ್ಯಗಳು ನಾನು ದೊರಕಿಸ್ಕೊಳ್ಳಿಕ್ಕೆ ಸತತ 24 ಗಂಟೆ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಲಿಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಾವು ಎಲ್ಲೋ ಕೇಳ್ಪಟ್ಟಿದ್ದೆವು, ಅರುಣ್ ಕುಮಾರ್ ಅವ್ರು ಏನಪ್ಪಾ ಅಂದ್ರ ಸತ್ತೋರಿಗೆ ಏನಾರ ಅನುಕಂಪದಾಗ ಏನಪ್ಪಾ ಅಂದ್ರ ಮತ್ತ ಅವ್ರ ಮನಿ ಫ್ಯಾಮಿಲಿದವ್ರಿಗೆ ಏನಪ್ಪಾ ಅಂದ್ರ ನೌಕರಿ ಕೊಡ್ಸೋದ್ರಾಗ ಏನಪ್ಪಾ ಮುಂಚೂಣಿಯಾಗಿ ನಿಂತಿಗೆ ಕೆಲವ್ರಿಗೆ ಕೊಡ್ಸ್ಯಾರ ಅಂತ ಕೇಳ್ಪಟ್ಟೆ.
ಇಲ್ಲ, ಅದು ಏನಿದೆಯಪ್ಪ ಅಂತಂದ್ರ ಅವ್ರ ಯಾವುದೇ ಸರ್ಕಾರಿ ನೌಕರರಪ್ಪ ಅಂತಂದ್ರ ನಿಧನ ಹೊಂದಿದ್ರಪ್ಪ ಅಂತಂದ್ರ 24 ಗಂಟೆ ಒಳಗೆ ಅವ್ರ ಮನೆಗೆ ನಾವು ಹೋಗಿ ನಮ್ಮ ಪದಾಧಿಕಾರಿಗಳ ಜೊತೆ ಚರ್ಚಿಸಿ ಅವ್ರಿಗೆ ಬೇಕಾದಂತ ದಾಖಲೆಗಳನ್ನ ಯಾವ್ಯಾವ ರೀತಿಯಾಗಿ ಸಲ್ಲಿಸಬೇಕು ಅಂತೇಳಿ ಮಾಹಿತಿಯನ್ನು ನೀಡಪ್ಪ ಅಂತಂದ್ರ ಅವ್ರಿಗೆ ಸಿಗ್ಬೇಕಾದಂತ ಸೌಲಭ್ಯವನ್ನ ಮಾಡ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ತಮಗೆ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅರುಣ್ ಕುಮಾರ್ ಚಿಂಚನಸೂರ್ ಅಂತೇಳಿ, ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ನೌಕರರ ಸಂಘ, ಚಿತ್ತಾಪುರ ಘಟಕ. ಈಗ ಈ ಸಂದರ್ಭದಲ್ಲಿ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸದಾಶಿವ್ ಡಿ ದೊಡ್ಡಮನಿಯವರು ಹಾಗೂ ನಮ್ಮ ಕೋಶಾಧ್ಯಕ್ಷರಾದಂಥ ಶರಣಪ್ಪ ಕಟ್ಟಿ ಸರ್ ಅವರು ಸಹಿತ ಉಪಸ್ಥಿತರಿದ್ದಾರೆ. ಇವರು ಹಗಲಿರುಳು ಅನ್ನದೇ ನಮ್ಮ ಸಂಘಕ್ಕಾಗಿ ದುಡಿಲತ್ತರ. ಇವರಿಗೆಲ್ಲರದು ಸಹಕಾರ ನೀಡಬೇಕಾಗಿ ಈ ಒಂದು ಎಲ್ಲಾ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಚಿತ್ತಾಪುರ ತಾಲೂಕಿನ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ರೇವಣ ಸಿದ್ದಪ್ಪ ರೋಣದವರು ಸಹಿತ ನಮಗ ಸಂಘಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಂಘದ ಹಿತೈಷಿಗಳಾದಂತ ಸಂಜೀವ್ ಕುಮಾರ್ ಚಿಂಚನಸೂರ್ ಅವರು ಕೂಡ ಈ ಒಂದು ನಮ್ಮ ಸಂಘಕ್ಕೆ ಸಲಹೆ ಸೂಚನೆಗಳನ್ನು ನೀಡ್ತಾ ಇದ್ದಾರೆ ಅಂತೇಳಿ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸದಾ 24 ಗಂಟೆ ಸಿದ್ಧವಾಗಿರುತ್ತೇವೆ ಎಂದು ತಾಲೂಕಾ ಅಧ್ಯಕ್ಷರಾದ ಅರುಣ್ ಕುಮಾರ್ ಚಿಂಚನಸೂರು ಮಾತನಾಡಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಕೋಶಾಧ್ಯಕ್ಷರು ಶರಣಪ್ಪ ಕಟ್ಟಿ, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾದ ಸದಾಶಿವ ದೊಡ್ಡಮನಿ, ನಿವೃತ್ತ ಸರ್ಕಾರಿ ನೌಕರರ ಅಧ್ಯಕ್ಷರಾದ ರೇವಣಸಿದ್ದಪ್ಪ ರೋಣದ್, ಸಂಜೀವ್ ಕುಮಾರ್ ಚಿಂಚನಸೂರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.